ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಭ್ರಷ್ಟ ಅಧಿಕಾರಿಗಳನ್ನು ರಕ್ಷಣೆ ಮಾಡುತ್ತಿರುವ ಸರ್ಕಾರಕ್ಕೆ, ಭ್ರಷ್ಟ ಅಧಿಕಾರಿಗಳನ್ನು ರಕ್ಷಣೆ
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಅಧಿಕಾರಿಗಳಿಗೆ ಬೇಕೇ ಬೇಕು.
ನ್ಯಾಯ ಬೇಕು.
ಇಲ್ಲ ಇಲ್ಲ ಮೇಡಮ್, ಎಲ್ಲ ಇಲ್ಲೇ ಏನಿದೆ ನಮ್ಮ ಪರಿಸ್ಥಿತಿ ಹಿಂಗಾಗೈತ್ರಿ. ನಾವ್ ಇಲ್ಲೇ ಕೂತು ಜನರಿಗೆ ನ್ಯಾಯನ ಇಲ್ಲಿಂದ್ರನ ಕೊಡ್ತೇವ್ರಿ ಮೇಡಮ್. ನೀವು ಅಧಿಕಾರಿಗಳು ಯಾವ್ದೋ ರೀತಿಯಿಂದ ನಮ್ಗೆ ರೂಲಿಂಗ್ ಪಾರ್ಟಿ ಅನ್ನೋದು ನೀವು ಮರ್ತ ಹೋಗ್ಬಿಟ್ಟಿರಿ ಮೇಡಮ್.
ಐತೆ, ನೀವು ಕ್ರಮ ತಗೋಂಗಿಲ್ಲ ಅಂದ್ರೆ ಏನೈತಿ ಕಾನೂನ್ಯಾಗ? ಯಾರ ಒತ್ತಡಕ್ಕೆ ನೀವು ಇದು ಮಾಡತ್ತೀರಿ? ಇಲ್ಲಿ ತೆರಿಗೆ ಹಣ ಸಂಗ್ರಹ ಆಗ್ತಾ ಇಲ್ಲ. ಈ ಆಸ್ತಿ ಸರ್ಕಾರದ್ದು, ಆ ಸರ್ಕಾರದ ಈ ಆಸ್ತಿ ಚಲಾವಣೆ ಮಾಡಿದ ಸರ್ಕಾರ.
ಕೊಟ್ಟಿದ್ದೀರಾ. ಇದನ್ನು ನಾನು ಸ್ವೀಕೃತಿ ತೊಗೊಂಡಿದ್ದೀನಿ, ತಮಗೂ ಗೊತ್ತಿದೆ. ಸ್ವೀಕೃತಿ ತೊಗೊಂಡು ನಮ್ಮ ಲಾ ಆಫೀಸರು ಮತ್ತು ಕೌನ್ಸಿಲ್ ಸೆಕ್ರೆಟ್ರಿ ಮತ್ತು ನಮ್ಮ ಡಿ ಸಿ ಅಡ್ಮಿನ್ ಅವ್ರಿಗೆ ಕೊಟ್ಟಿದ್ದೀವಿ. ತಮಗೆ ಗೊತ್ತಿರ್ಬೋದು, ಈ ವೀಕಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸಾಹೇಬರು ಬಂದಿದ್ದರು. ನಮ್ಮದೇ ಒಂದು ಸ್ಮಾರ್ಟ್ ಸಿಟಿಯಿಂದ ಒಂದು ಬಸ್ ಸ್ಟ್ಯಾಂಡ್ ಆಗೋದಿತ್ತು. ಅದಕ್ಕೆ ಪ್ರೋಟೋಕಾಲು ಪ್ಲಸ್ ಲೈಸನ್ ನಾನೇ ಇದ್ದಿದ್ದರಿಂದ ಇದನ್ನು ಪ್ರಾಬಬ್ಲಿ ಅಧಿಕಾರಿಗಳ ಜೊತೆ ಚರ್ಚೆ ಮಾಡುವಂಥ ಒಂದು ಇದು ಆಗಿಲ್ಲ. ಬಟ್ ಅವರು ಅದೇ ಚರ್ಚೆನಲ್ಲಿ ಮಾಡಿ ಇವಾಗಲೇ ಅದನ್ನು ಪುಟಪ್ ಮಾಡೋಕ್ಕೆ ಇದ್ದಾರೆ. ನಾವು ಇವತ್ತು ಏನಿದೆ ಅದ್ರ ಬಗ್ಗೆ ಚರ್ಚೆ ಮಾಡಿ ಮುಗಿಸ್ತೀವಿ ಸರ್.
ಇಲ್ಲ ಮೇಡಮ್, ಏನ್ ತೀರ್ಮಾನ ಮಾಡ್ತೇನೆ ಈಗ
ಮತ್ತು ನಿಮ್ಮ ಅಡ್ಮಿನ್ ಅವರಾತು ತಕ್ಷಣದಿಂದ ಕ್ರಮ ತಗೋಬೇಕು. ನಮ್ಮ ವಿನಂತಿ ಐತಿ. ನಾವು ಮತ್ತೊಮ್ಮೆ ಕೂಡ ಮನವಿ ಕೊಡ್ತು, ಆದರೆ ಇದು ಆ ಕೆಲಸ ಆಗುವವರೆಗೆ ನಾವು ಹೇಳಂಗಿಲ್ಲ. ಮಹಾನಗರ ಪಾಲಿಕೆಯಲ್ಲಿ ತಮಗೆಲ್ಲ ಗೊತ್ತಿರುವಂಥ ವಿಷಯ, ಭ್ರಷ್ಟ ಅಧಿಕಾರಿಗಳ ವಿರುದ್ಧ ನಾವು ಹೋರಾಟ ಮಾಡ್ತಾಯಿದ್ವಿ. ಮೊನ್ನೆ ದಿವಸ ಕೌನ್ಸಿಲ್ ಸಭೆಯಲ್ಲಿ ಕೂಡ ಅವ್ರ ವಿರುದ್ಧ ಠರಾವು ಮಾಡಿ ಇಂಥ ಭ್ರಷ್ಟ ಅಧಿಕಾರಿಗಳನ್ನು ತೆಗೀರಿ ಅಂತೇಳಿ ಉಪಾಯುಕ್ತರು ಕಂದಾಯ ಇವ್ರ ವಿರುದ್ಧ ಭಾಳಷ್ಟು ಆರೋಪಗಳು ಇರೋದ್ರಿಂದ, ಅವ್ರ ಮೇಲೆ ಲೋಕಾಯುಕ್ತ ಕೇಸ್ ಇರೋದ್ರಿಂದ ಅವ್ರನ್ನ ತೆಗೆದು ನೀವು ಬೇರೆ ಒಳ್ಳೆಯ ಅಧಿಕಾರಿನ ತೊಗೊಂಬರ್ರಿ. ಮಹಾ ಮಹಾನಗರ ಜನತೆಗೆ ಒಂದು, ಬೆಳಗಾವಿ ಜನತೆಗೆ ಒಂದು ಅನ್ಯಾಯ ಆಗ್ತಾಯಿದೆ. ಅದು ಏನು ಮಾಡಿದರೂ ಆ ತಪ್ಪುಗಳು ನಮ್ಮ ಮೇಲೆ ಬರ್ತಾವಿದೆ. ಆಡಳಿತ ಸರಿಯಾಗಿ ನಡೆಸ್ತಾ ಇಲ್ಲ ಅಂತ ನಮ್ಮ ಮೇಲೆ ತಪ್ಪು ಹಾಕೋ ಪ್ರಯತ್ನ ಆಗ್ತಾ ಇದೆ. ಅದಕ್ಕೆ ಒಳ್ಳೆಯ ಅಧಿಕಾರಿನ ತೊಗೊಂಬರ್ರಿ, ಭ್ರಷ್ಟ ಅಧಿಕಾರಿನ ತೆಗೀರಿ ಅಲ್ಲಿಂದ ಇಮಿಡಿಯೇಟ್ ಅಂತ ಹೇಳಿದ್ವಿ ನಾವು. ಬಟ್ ಅಧಿಕಾರಿಗಳ ಮೇಲೆ, ಕಮಿಷನರ್ ಮೇಲೆ ಇರ್ಬೋದು, ಅಡ್ಮಿನ್ ಮೇಲೆ ಇರ್ಬೋದು, ಒಂದು ಒತ್ತಡನ ಹೇರಿ ಹೆಂಗೆ ತೆಗಿತಾರೆ ನೋಡ್ತೀವಿ ಅನ್ನುವಂಥ ಒಂದು ಇದನ್ನ ಧಮಕಿ ಕೊಡ್ತಾ ಇದ್ದಾರೆ. ಅದಕ್ಕೆ ಅವ್ರಿಗೆ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ. ಅವತ್ತು ಕೂಡ ಠರಾವು ಮಾಡ್ಬೇಕಾದ್ರೆ ಎರಡು ಮೂರು ಗಂಟೆ ನಿಮ್ಗೆ ಗೊತ್ತಿದೆ, ಈ ರೀತಿ ಒಂದು ನಡ್ತಾ ಇದೆ. ಅದಕ್ಕೆ ಇಲ್ಲಿ ಅಧಿಕಾರಿನ ವರ್ಗಾವಣೆ ಮಾಡ್ಬೇಕಂತೇಳಿ ನಾವೆಲ್ಲ ಪ್ರತಿಭಟನೆ ಕೂತೀವಿ. ಆ ಪ್ರತಿಭಟನೆ ಹೆಂಗಪ್ಪ ಅಂದ್ರೆ ನಾವು ಗೆಲ್ಲುವವರೆಗೆ ನಾವು ಕುಂಡ್ರವ್ರನ್ನ, ಅಧಿಕಾರಿನ ವರ್ಗಾವಣೆ ಮಾಡೋರಿಗೆ ಕುಂದ್ರವ್ರ. ಮುಂದಿನ ದಿವಸದಲ್ಲಿ ಹಂಗೇನ್ರ ಆತಂದ್ರೆ ನಾವು ಅವರೇ ಹೇಳಿದಾರೆ ಸೂಪರ್ ಸೈಡ್ ಮಾಡ್ತೀವಿ ಅಂತ, ಆ ಸೂಪರ್ ಸೈಡ್ ಮಾಡ್ತಾರೆ ಮಾಡಲಿ, ಆತ್ ಗಟ್ಟಿಯಾಗೆ ನಾವು ಕೂತಿದ್ವಿ ಇವತ್ತು. ಏನು ಭ್ರಷ್ಟ ಅಧಿಕಾರಿಗಳ ವಿರುದ್ಧ ನಮ್ಮ ಹೋರಾಟ ಅದ. ಅಲ್ಲ, ಕಮಿಷನರ್ಗಳಿಗೆ ಮತ್ತು ಅಡ್ಮಿನ್ಗಳ ಮೇಲೆ ಒತ್ತಡ ತೆಗಿತಾರೆ. ಅವ್ರಿಗೆ ಏನು ಕೈ ಹಚ್ಚಿರಂದ್ರೆ ನೀವು ವರ್ಗಾವಣೆ ಆಗಕೈತಿ ಅನ್ನೋ ಮಾತನ್ನು ಮಾತು.
ಆಯುಕ್ತರ ಮಾತು ಕೇಳ್ತಾ ಇಲ್ಲ, ಯಾವುದೋ ಒಬ್ಬರು ಅಧಿಕಾರಿಗಳು ಸಹಿತ ಅವರಿಗೆ ಸ್ವತಂತ್ರ ಅಲ್ಲ, ಅವ್ರು ಸ್ವತಂತ್ರವಾಗಿ ಕೆಲಸ ಮಾಡಕ್ಕೆ ಬಿಡ್ತಾ ಇಲ್ಲ. ಒತ್ತಡದ ಅವ್ರದ್ದು ಒತ್ತಡದಾಗ ಕೆಲಸ ಮಾಡ್ತಾ ಇದ್ದಾರೆ. ಹಿಂಗಾಗಿ ಅವ್ರಿಗೆ ನಿರ್ಣಯ ತೊಗೊಳಕ್ಕೆ ಆಗ್ತಾ ಇಲ್ಲ. ಹೌದು, ನಾವು ಕೌನ್ಸಿಲಲ್ಲಿ ರೆಸೊಲ್ಯೂಷನ್ ಮಾಡಿದ್ರೆ ಇಮಿಡಿಯೇಟ್ಲಿ ಅದನ್ನು ಸರ್ಕಾರಕ್ಕೆ ಇದು ಮಾಡಿ, ಅದಕ್ಕಿಂತ ಮೊದಲು ಇಲ್ಲಿ ಸರ್ಕಾರಕ್ಕೆ ಕಳ್ಸೋಕ್ಕಿಂತ ಮೊದಲು ಅವ್ರನ್ನ ತೆಗಿಬೇಕಂತ ಹೇಳಿದ್ವಿ ನಾವು. ಆ ರೀತಿ ಕೆಲಸ ಮಾಡೋಕೆ ಅವ್ರ ಮೇಲೆ ಒತ್ತಡ ಅದ, ಹಿಂಗಾಗಿ ಕೆಲಸ ಮಾಡಕ್ಕೆ ಕೊಡುವಾರು ಅಲ್ಲ. ಇಲ್ಲಿ ಸರ್ಕಾರ ಕಮಿಷನರಿಗೆ ನಾವು ಒಂದು ಪತ್ರ ನೀಡಿದ್ವಿ. ಯಾಕಂದ್ರೆ ಅದು ठराव ರೆಡಿ ಆಗ್ಬಿಡ್ದ, ಅದು ಪತ್ರ ಮೇಲೆ ಆ್ಯಕ್ಷನ್ ತಗೋರತ್ತ ಇಮಿಡಿಯೇಟ್ ಆಗಿ ಆ್ಯಕ್ಷನ್ ಅಲ್ಲ, ಪ್ರೊಸೀಜರ್ ಮಾಡಕ್ಕೆ ತಯಾರಿಲ್ಲ ಅವ್ರು. ಪ್ರೊಸೀಜರ್ ಮಾಡಕ್ಕೆ ತಯಾರಿಲ್ಲ, ಡಿಲೇ ಮಾಡ್ತಾ ಇದ್ದಾರೆ.